ಮಾಧ್ಯಮದ ಎಲ್ಲ ಮಿತ್ರರೇ ಇವತ್ತು ವಿಶೇಷವಾಗಿ ನವೆಂಬರ್ ಹತ್ತೊಂಬತ್ತನೇ ತಾರೀಕು ನಡೆಯುವಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮಶತಾಬ್ದಿ ಕಾರ್ಯಕ್ರಮದ ನಿಮಿತ್ತ ನಡೆಯುವಂಥ ಅಟಲ್ ವಿರಾಸತ್ ಕಾರ್ಯಕ್ರಮದ ಬಗ್ಗೆ ವಿವರಣೆ ಕೊಡಲಿಕ್ಕೆ ನಿಮ್ಮೊಟ್ಟಿಗೆ ನಾವು ಸೇರಿದ್ದೇವೆ ಸಾಮಾನ್ಯ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ದೇಶ ಕಂಡ ಅತ್ಯಂತ ಒಬ್ಬ ಅಪ್ರತಿಮ ನಾಯಕರು ಅಜಾತ ಶತ್ರು ಮತ್ತು ದೇಶದ ಪ್ರಧಾನಮಂತ್ರಿಯಾಗಿ ಕೊಟ್ಟಿರುವಂಥ ಹಲವಾರು ಕೊಡುಗೆಗಳನ್ನು ನಾವು ಯಾವತ್ತೂ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ಕೊಡುಗೆಯನ್ನು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಅದರ ನೇತೃತ್ವವನ್ನು ವಹಿಸಿರುವಂಥ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಜನಸಂಘ ಕಾಲದಿಂದ ನಮ್ಮ ರಾಷ್ಟ್ರೀಯ ವಿಚಾರವನ್ನು ಇಟ್ಟುಕೊಂಡು ಸಂಘಟನೆಗೋಸ್ಕರ ನಿರಂತರವಾಗಿ ಕೆಲಸ ಕಾರ್ಯವನ್ನು ಮಾಡಿದವರು ನಮ್ಮ ದೇಶದ ವಿದೇಶ ಸಚಿವರಾಗಿ ಸಾಮಾನ್ಯ ಮುರಾರ್ಜಿ ದೇಸಾಯಿ ಅವರ ಸಂಪುಟದಲ್ಲಿ ಕೆಲಸ ಕಾರ್ಯವನ್ನು ಮಾಡಿದವರು ವಿದೇಶ ವಿದೇಶ ನೀತಿಯನ್ನು ಸಮರ್ಥವಾಗಿ ನಿಭಾಯಿಸಿದವರು ವಿಪಕ್ಷ ನಾಯಕನಾಗಿ ದೇಶದಲ್ಲಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದವರು ನಮ್ಮ ವಿಧಾನ ಲೋಕಸಭೆಯಲ್ಲಿ ಮತ್ತು ರಾಜ್ಯ ಸಭೆಯಲ್ಲಿ ನಿರರ್ಗಳವಾಗಿ ಮಾತಿನ ಮುಖಾಂತರ ಸರ್ಕಾರವನ್ನು ಬಡಿದೆ ಸರ್ಕಾರವನ್ನು ಸರಿದಾರಿಗೆ ತರುವ ತರುವ ರೀತಿಯಲ್ಲಿ ಮಾತಿನ ವಾಕ್ಚಾತುರ್ಯದಿಂದ ಅವರು ಕೆಲಸ ಕಾರ್ಯವನ್ನು ಮಾಡಿದವರು ಒಬ್ಬ ಅಪ್ರತಿಮ ಸಂಸದೀಯ ಪಟುವಾಗಿ ಲೋಕಸಭೆಯಲ್ಲಿ ಕೆಲಸ ಮಾಡಿದವರು ಕಡಿ ಜನಮಾನಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಒಂದು ಆಶಾ ದೇಶದಲ್ಲಿ ಈ ದೇಶದಲ್ಲಿ ಕೆಲಸ ಕಾರ್ಯವನ್ನು ಮಾಡಿದಂಥ ನಮ್ಮೆಲ್ಲರ ಅತ್ಯಂತ ಅಚ್ಚುಮೆಚ್ಚಿನ ಜನನಾಯಕರಾಗಿ ಈ ದೇಶದಲ್ಲಿ ಕೆಲಸ ಕಾರ್ಯವನ್ನು ಮಾಡಿದವರು ಈ ದೇಶದ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಒಂದು ಬ ದೊಡ್ಡ ರೀತಿಯ ಬದಲಾವಣೆ ತರುವಂಥ ಕೆಲಸವನ್ನು ಈ ದೇಶದಲ್ಲಿ ಮಾಡಿರುವಂಥದ್ದು ಮತ್ತು ದೇಶದಲ್ಲಿ ಅಭಿವೃದ್ಧಿಗೆ ಪೂರಕವಾದಂಥ ಅನೇಕ ಹೊಸತನವನ್ನು ತಂದಿರುವಂಥ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ವಾಜಪೇಯಿಯ ಕೆಲಸ ಕಾರ್ಯವನ್ನು ಮಾಡಿದ್ರು ಪೋಖ್ರಾನ್ ಅನುಸ್ತಾವರದ ಆ ಒಂದು ಆಗಿ ಅದು ಆಗಿರ್ಬೋದು ಕಾರ್ಗಿಲ್ನ ಆ ಒಂದು ವಿಜಯೋತ್ಸವದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಸಮರ್ಥ ನಾಯಕತ್ವವನ್ನು ನೀಡಿರುವಂಥದ್ದಾಗಿರ್ಬೋದು ಇವತ್ತು ನಾವು ಕಾಣುತ್ತಿರುವಂಥ ದೇಶದ ಮೂಲೆ ಮೂಲೆಗಳಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಥರ ಆಗ್ತದೆ ಅದಕ್ಕೆಲ್ಲದಕ್ಕೂ ನಿಜವಾಗಿ ತನ್ನ ಶಕ್ತಿಯನ್ನು ಕೊಟ್ಟಿರುವವರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಇವತ್ತು ನಮ್ಮ ತಂತ್ರಜ್ಞಾನ ಇವತ್ತು ಮೊಬೈಲ್ ಎಲ್ಲರ ಕೈ ಕೈಗೆ ಮೊಬೈಲ್ ಬರಬೇಕಿದ್ರೆ ಒಂದು ದೊಡ್ಡ ಕೊಡುಗೆಯನ್ನು ಆಗಿನ ಸನ್ಮಾನ್ಯ ಪ್ರಮೋದ್ ಮಹಾಜನ್ ಮುಖಾಂತರ ಈ ದೇಶದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂತ್ರಜ್ಞಾನ ಒಂದು ಇಲಾಖೆಯ ಮುಖಾಂತರ ಮಾಡಿರುವಂಥದ್ದು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ಶಿಕ್ಷಣಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಡೋದರ ಮುಖಾಂತರ ದೇಶದ ಮೂಲೆ ಮೂಲೆಯಲ್ಲಿ ನಮ್ಮ ಅನೇಕ ಕಡೆ ಮರದ ಅಡಿಯಲ್ಲಿ ಶಿಕ್ಷಣ ಕೊಡುವಂಥ ಪದ್ಧತಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ದೇಶದ ಮೂಲೆ ಮೂಲೆಗಳಲ್ಲಿ ಕಟ್ಟಡ ಆರ್ ಎಂ ಎಸ್ನ ಮುಖಾಂತರ ಕಟ್ಟಡ ಕೊಡುವಂಥ ಕೆಲಸವನ್ನು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿರುವಂಥದ್ದು ಗ್ರಾಮೀಣ ಪ್ರದೇಶದ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ರೋಸ್ ರಸ್ತೆಯನ್ನು ಮಾಡಿದರೆ ಮುಖಾಂತರ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ವಿಶೇಷ ಒತ್ತು ಕೊಟ್ಟಿರುವಂಥದ್ದು ಕೃಷಿಕರಿಗೆ ಎಲ್ಲ ಇಲಾಖೆ ಎಲ್ಲ ವರ್ಗದ ಜನರಿಗೆ ಬಡ ವರ್ಗದ ಜನರಿಂದ ಹಿಡಿದು ಎಲ್ಲ ವರ್ಗದ ಜನರಿಗೆ ದೇಶದ ಪ್ರತಿಯೊಬ್ಬ ನಾಗರಿಕ ಅದು ದೇಶದ ನಾಗರಿಕ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಎನ್ನುವ ಹಿನ್ನೆಲೆಯಲ್ಲಿ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ಪಾರ್ಟಿಯನ್ನು ಭಾರತೀಯ ಜನತಾ ಪಾರ್ಟಿಯನ್ನು ಕೂಡ ಈ ದೇಶದಲ್ಲಿ ಕಟ್ಟಿ ಬೆಳೆಸುವಲ್ಲಿ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾವಿರದ ಒಂಬೈನೂರ ಎಂಬತ್ತರ ನಂತರ ಅವರು ಅನೇಕ ಪಾರ್ಟಿಯ ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಈ ದೇಶದ ಮೂಲೆ ಮೂಲೆಗೆ ತನ್ನ ಪ್ರವಾಸವನ್ನು ಮಾಡಿದ್ರ ಮುಖಾಂತರ ಭಾರತೀಯ ಜಾ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂಥದ್ದು ವಿಶೇಷವಾಗಿ ಮಂಗಳೂರಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕ ಕೆಲಸ ಕಾರ್ಯಕ್ಕೆ ಅನೇಕ ಬಾರಿ ಮಂಗಳೂರಿಗೆ ಬಂದಿರುವಂಥದ್ದು ಜತೆಗೆ ಈ ಪುತ್ತೂರಿಗೆ ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳು ಕಾಣ್ತದೆ ಆ ಸಂದರ್ಭದಲ್ಲಿ ಪುತ್ತೂರಿಗೆ ಕೂಡ ಅವರು ಪುತ್ತೂರಿನ ಒಂದು ವೆಂಕಟರಮನ ದೇವಸ್ಥಾನದ ಬಳಿ ಇರುವಂಥ ಒಂದು ಮೈದಾನದಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ನಡೆಸಿರುವಂಥದ್ದು ಕೂಡ ಐತಿಹಾಸಿಕವಾದ ಮತ್ತು ನಾವೆಲ್ಲರೂ ನೆನಪಿಡುವಂಥ ಒಂದು ಕಾರ್ಯಕ್ರಮವನ್ನು ಆ ಸಂದರ್ಭದಲ್ಲಿ ಮಾಡಿದರು ಮತ್ತು ಈ ಅವರ ಈ ಒಂದು ನೂರನೇ ವರ್ಷದ ಜನ್ಮಶತಾಬ್ದಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ನಮ್ಮ ರಾಷ್ಟ್ರೀಯ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಪ್ರಕಾರ ಇಡೀ ದೇಶದಲ್ಲಿ ಅನೇಕ ಜನಪರವಾದ ಕೆಲಸ ಕಾರ್ಯಗಳನ್ನು ಕಳೆದ ಸುಮಾರು ತಿಂಗಳಿಂದ ನಾವು ಮಾಡಿಕೊಂಡು ಬಂದಿದ್ದೇವೆ ನಮ್ಮ ದೇಶದ ಮೂಲೆ ಮೂಲೆಯಲ್ಲಿ ಯಾರು ಪಾರ್ಟಿಗೋಸ್ಕರ ಸಂಘಟನೆಗೋಸ್ಕರ ಯಾರು ಕೆಲಸ ಮಾಡಿದ್ದಾರೆ ಅವರನ್ನು ಗುರುತಿಸುವಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಟ್ಟಂಥ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನು ಜನಮಾನಸಕ್ಕೆ ಮುಟ್ಟಿಸುವಂಥದ್ದು ಅನೇಕ ಕೆಲಸವನ್ನು ಇಡೀ ದೇಶದಲ್ಲಿ ಮಾಡಬೇಕೆನ್ನುವುದು ನಮ್ಮ ಪಾರ್ಟಿಯ ಅಪೇಕ್ಷೆಯಾಗಿತ್ತು ಅದನ್ನು ಎಲ್ಲ ರಾಜ್ಯದಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ದೇಶದಾದ್ಯಂತ ಮಾಡಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ನಮ್ಮ ಪಾರ್ಟಿ ನನಗೆ ಸೂಚನೆ ಕೊಟ್ಟಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಇವ ಆರೇಳು ತಿಂಗಳ ಎಂಟು ತಿಂಗಳ ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಅಟಲ್ ಅಟಲ್ ಬಿಹಾರಿ ವಾಜಪೇಯಿ ಅವರ ಶತಾಬ್ದಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಕಿಶೋರ್ ಕುಮಾರ್ ಪುತ್ತೂರು ಮತ್ತು ಪ್ರತಾಪ್ ಸಿಂಹ ನಾಯ್ಕ ಅವರಿಗೆ ಈ ಒಂದು ಜವಾಬ್ದಾರಿಯನ್ನು ಜಿಲ್ಲೆಯಿಂದ ಕೊಟ್ಟಿರುವಂಥದ್ದು ನಾನು ನೆನಪು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ಅವರ ಜವಾಬ್ದಾರಿಯಲ್ಲಿ ಈ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಅನೇಕ ವರ್ಷಗಳಿಂದ ಕೆಲಸ ಮಾಡಿರುವ ಅನೇಕ ಹಿರಿಯರನ್ನು ಗುರುತಿಸಿ ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡಿದ್ದಾರೆ ನನಗೆ ಅನಿಸೋದು ಪುತ್ತೂರಲ್ಲಿ ಕೂಡ ಒಂದು ದೊಡ್ಡ ಪ್ರಮಾಣದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಕೆಲಸ ಕಾರ್ಯವನ್ನು ಮಾಡಿರುವಂಥ ಜನಸಂಘ ಕಾಲದಿಂದ ಕೆಲಸ ಮಾಡಿರುವಂಥ ಅನೇಕ ಹಿರಿಯರನ್ನು ಗುರುತಿಸುವಂಥ ಕೆಲಸವನ್ನು ಇಲ್ಲಿ ಸಹ ಮಾಡಿದ್ದಾರೆ ಮತ್ತು ಸಾಮಾಜಿಕವಾಗಿ ಬೇರೆ ಬೇರೆ ಇದು ಪರಿವಾರಣ ನಮ್ಮ ಪರಿಸರ ಬೆಳೆಸುವಂಥ ಅನೇಕ ಜನಪರವಾದ ಸಾಮಾಜಿಕ ಕಳ ಕಳಕಳಿಯುಳ್ಳಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪಾರ್ಟಿ ಸೂಚನೆ ಕೊಟ್ಟಿತ್ತು ಅದನ್ನು ಎಲ್ಲವನ್ನು ನಮ್ಮ ಜಿಲ್ಲೆಯಲ್ಲಿ ಕೂಡ ಮಾಡುವಂಥ ಕೆಲಸವನ್ನು ನಮ್ಮ ಕಿಶೋರ್ ಕುಮಾರ್ ಪುತ್ತೂರು ಅವರ ನೇತೃತ್ವದಲ್ಲಿ ಈ ಜಿಲ್ಲೆಯಲ್ಲಿ ಕೂಡ ಮಾಡುವಂಥ ಕೆಲಸ ಆಗಿದೆ ಜಿಲ್ಲೆಯಲ್ಲಿ ಆದಂಥ ಮಂಡಲಕ್ಕೆ ಕೂಡ ಪ್ರತ್ಯೇಕ ಸಮಿತಿಗಳನ್ನು ರಚನೆ ಮಾಡಿ ಮಾಡುವಂಥ ಕೆಲಸವನ್ನು ಮಾಡಿತ್ತು ಈ ಈ ಎಲ್ಲ ಎಲ್ಲ ಕಾರ್ಯಕ್ರಮದ ಮಧ್ಯೆ ಅಟಲ್ ವಿರಾಸತ್ ಕಾರ್ಯಕ್ರಮ ಮಾಡಬೇಕು ಅಂತ ಕೇಂದ್ರದಿಂದ ಸೂಚನೆಯನ್ನು ಕೊಟ್ಟಿದ್ದರು ಕಳೆದ ಮೂರು ತಿಂಗಳ ಹಿಂದೆ ಪುತ್ತೂರಲ್ಲಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದ ಒಂದು ಪೂರ್ವ ತಯಾರಿಯನ್ನು ಕೂಡ ಮಾಡಲಾಗಿತ್ತು ಕಾರಣಾಂತರದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಘಟನೆ ಆದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗಲಿಲ್ಲ ನಾವು ಮುಂದೆ ಇದನ್ನು ಮುಂದಿನ ದಿನಗಳಲ್ಲಿ ಮಾಡುವ ಹಿನ್ನೆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ನಿರಂತರವಾಗಿ ಮುಂದೆ ಮುಂದೆ ದುಡ್ಕೊಂಡು ಬಂದಿದ್ದರು ಆನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಬಿ ಜೆ ಪಿ ವತಿಯಿಂದ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಕ್ತಿ ಕೇಂದ್ರದ ಒಟ್ಟು ಮುನ್ನೂರ ಮೂರು ಶಕ್ತಿ ಕೇಂದ್ರದಲ್ಲಿ ಅಂದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭ್ಯಾಸ ವರ್ಗ ಮಾಡುವ ಒಂದು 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 ನಿರ್ಣಯವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಜಿಲ್ಲೆಯಿಂದ ಕೈಗೊಂಡಿದ್ದೆವು ಪುತ್ತೂರಲ್ಲಿ ಕೂಡ ಸುಮಾರು ಮೂವತ್ತ ಮೂರು ಮೂವತ್ತಾರು ಶಕ್ತಿ ಕೇಂದ್ರದಲ್ಲಿ ಅಭ್ಯಾಸ ವರ್ಗ ಆಗಬೇಕಿತ್ತು ಮೂವತ್ತ ಆರು ಮೂವತ್ತಾರು ಶಕ್ತಿ ಕೇಂದ್ರಗಳಲ್ಲಿ ಅಭ್ಯಾಸ ವರ್ಗ ಆಗಬೇಕಿತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಮುನ್ನೂರ ಮೂರು ಶಕ್ತಿ ಕೇಂದ್ರದಲ್ಲಿ ಅಭ್ಯಾಸ ವರ್ಗ ಆಗಬೇಕಿತ್ತು ನನಗೆ ಅನಿಸೋದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಪುತ್ತೂರು ಮೂವತ್ತಾರರಲ್ಲಿ ಮೂವತ್ತ್ಮೂರು ಮೂವತ್ನಾಲ್ಕು ಶಕ್ತಿ ಕೇಂದ್ರದಲ್ಲಿ ಅಭ್ಯಾಸ ವರ್ಗವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವುದರ ಮುಖಾಂತರ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಸಾಮಾನ್ಯ ಕಾರ್ಯಕರ್ತನಿಗೆ ಪ್ರಥಮ ಬಾರಿಗೆ ಒಂದು ಅಭ್ಯಾಸ ವರ್ಗದ ಒಂದು ಕಲ್ಪನೆ ಸಿಕ್ಕಿರುವಂಥದ್ದು ಈ ಸಲ ಅಂತ ನಾನು ತಿಳ್ಕೊಂಡಿದ್ದೇನೆ ಇದರಿಂದ ಇದರ ಮುಖಾಂತರ ಸನ್ಮಾನ್ಯ ಒಂದು ಪಕ್ಷ ಸಂಘಟನೆ ಎಲ್ಲ ಸಂಗತಿಗಳ ಜೊತೆಗೆ ವಿಕಸಿತ ಭಾರತದ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ಕೆಲಸ ಕಾರ್ಯವನ್ನು ಈ ದೇಶಕ್ಕೆ ಮಾಡಿದ್ದಾರೆ ಸಾಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಏನು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನೆಲ್ಲ ಕೊಡುಗೆಯನ್ನು ಈ ಸರ್ಕಾರ ಈ ದೇಶಕ್ಕೆ ಅಥವಾ ಈ ಜಿಲ್ಲೆಗೆ ಅಥವಾ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಈ ಎಲ್ಲ ಸಂಗತಿಗಳನ್ನು ನಮ್ಮ ಕಾರ್ಯಕರ್ತರಿಗೆ ತಿಳಿಸುವಂಥದ್ದು ಮತ್ತು ಜನಸಾಮಾನ್ಯರಿಗೆ ಇದನ್ನು ಮುಟ್ಟಿಸುವ ರೀತಿಯಲ್ಲಿ ಅಭ್ಯಾಸ ವರ್ಗದಲ್ಲಿ ವಿಶೇಷವಾದ ಒಂದು ಒತ್ತನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೆವು ಇದು ಅತ್ಯಂತ ಯಶಸ್ವಿಯಾಗಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಪುತ್ತೂರಲ್ಲಿ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ ಈ ಒಳ್ಳೆಯ ಕೆಲಸದ ಈ ಅಭ್ಯಾಸ ವರ್ಗದ ಸಂದರ್ಭದಲ್ಲಿ ನಮಗೆ ಈ ಅಟಲ್ ವಿರಾಸತ್ ಕಾರ್ಯಕ್ರಮನ ಮುಂದೆ ಮುಂದೆ ತಗೊಂಡೋಗುವಂಥದ್ದು ಅನಿವಾರ್ಯ ಆಗಿತ್ತು ಕಳೆದ ಒಂದು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರು ಮತ್ತು ಎಲ್ಲ ಶಾಸಕರ ನೇತೃತ್ವದಲ್ಲಿ ನಡೆದಂಥ ಕೋರ್ ಕಮಿಟಿಯಲ್ಲಿ ಎಲ್ಲರ ಎಲ್ಲರ ಒಂದು ಭಾವನೆಗೆ ಅನುಗುಣವಾಗಿ ಪುತ್ತೂರಲ್ಲಿ ಮತ್ತೆ ಹಿಂದೆ ಯಾವ ರೀತಿ ಪುತ್ತೂರಲ್ಲಿ ಯೋಚನೆ ಮಾಡಿದ್ದಾ ಇದೇ ಪುತ್ತೂರಲ್ಲಿ ಈ ಒಂದು ಅಟಲ್ ವಿರಾಸತ್ ಕಾರ್ಯಕ್ರಮವನ್ನು ಮಾಡಬೇಕೆನ್ನುವ ಇನ್ನು ತೀರ್ಮಾನವನ್ನು ನಾವು ಜಿಲ್ಲೆಯಲ್ಲಿ ಮಾಡಿದೆ ಇದರ ನೇತೃತ್ವ ನೇತೃತ್ವವನ್ನು ವಹಿಸಿರುವಂತಹ ಕಿಶೋರಿಗೆ ವಿಶೇಷವಾದ ಈ ಒಂದು ಜವಾಬ್ದಾರಿಯನ್ನು ಕೊಡಲಾಗಿತ್ತು ಇದು ಕಾಕತಾಲಿಯ ಮತ್ತು ನಮ್ಮ ನಮ್ಗೆಲ್ಲರಿಗೂ ಹರ್ಷ ತರುವಂತಹ ಸಂಗತಿ ಏನಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಯಾರು ವಾಜಪೇಯಿ ಅವರು ಯಾವ ಮೈದಾನದಲ್ಲಿ ವೆಂಕಟರಮಣ ದೇವಸ್ಥಾನದ ಹತ್ತಿರದ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ಉದ್ದೇಶಿಸಿ ಮಾತಾಡಿದರು ಅದೇ ಗ್ರೌಂಡಲ್ಲಿ ಕಾರ್ಯಕ್ರಮ ಮಾಡುವ ಬಗ್ಗೆ ಇವತ್ತು ಈ ಸಲ ಕೂಡ ನಿರ್ಣಯ ಮಾಡಿರುವಂಥದ್ದು ನಮ್ಮ ಪಾಲಿಗೆ ಒಂದು ಐತಿಹಾಸಿಕ ನಿರ್ಣಯ ಆಗಿದೆ ಯಾಕೆಂದರೆ ಈ ವರ್ಷ ನಮಗೆಲ್ಲರಿಗೂ ಅತ್ಯಂತ ದೊಡ್ಡ ನಮ್ಮ ಪ್ರೇರಣೆ ಕೊಟ್ಟಿರುವಂಥ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷ ಕೂಡ ಹೌದು ಅಟಲ್ ಬಿಹಾರಿ ವಾಜಪೇಯಿ ಅವರ ಶತಾಬ್ದಿ ವರ್ಷ ಕೂಡ ಹೌದು ಒಂದೇ ಮಾತ್ರಮ್ಗೆ ನೂರೈವತ್ತು ವರ್ಷ ಆಗಿರುವಂಥ ವರ್ಷ ಕೂಡ ಇದೇ ಆಗಿರುವುದರಿಂದ ಈ ಉತ್ಸವವನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಂಸದರು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಇದ್ದುಕೊಂಡು ಒಂದು ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿ ಮೀಟಿಂಗನ್ನು ಮಾಡಿದೆ ಆನಂತರ ಪುತ್ತೂರು ಪುತ್ತೂರಲ್ಲಿ ಇದಕ್ಕೆ ಬೇಕಾದ ಪೂರ್ವಭಾವಿ ಸಭೆಯನ್ನು ಹಿನ್ನೆಲೆಯಲ್ಲಿ ಸಾಕಷ್ಟು ಎರಡು ಮೂರು ಸಭೆಯನ್ನು ಎಲ್ಲರೂ ಇದ್ದುಕೊಂಡು ಮಾಡಿದ್ದೇವೆ ಈ ಇದಕ್ಕೆ ಬೇಕಾದ ಎಲ್ಲ ತಯಾರಿಯನ್ನು ಕೂಡ ಈಗಾಗಲೇ ಮಾಡಿರ್ತೇವೆ ಈ ಪುತ್ತೂರಲ್ಲಿ ಸಾವಿರಾರು ಸಂಖ್ಯೆಯ ಜನ ಸೇರಿಸುವುದರ ಮುಖಾಂತರ ಅಟಲ್ ವಿರಾಸತ್ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಬೇಕು ಎನ್ನುವ ಹಿನ್ನೆಲೆಯಲ್ಲಿ ಪುತ್ತೂರಿನ ಆರಾಧ್ಯ ದೇವರು ನಮ್ಮೆಲ್ಲರ ನಾವೆಲ್ಲ ನಂಬಿಕೊಂಡು ಬಂದಿರುವಂಥ ಪುತ್ತೂರಿನ ಮಾಲಿಂಗೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಅಲ್ಲಿಂದ ಯಾತ್ರೆ ಹೊರಡುವ ಮುಖಾಂತರ ನಾವು ಹತ್ತು ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ವೆಂಕಟರಮಣ ದೇವಸ್ಥಾನದ ಆ ಒಂದು ಮೈದಾನದಲ್ಲಿ ಮಾಡುವ ಬಗ್ಗೆ ಈಗಾಗಲೇ ನಿರ್ಣಯವನ್ನು ಮಾಡಿಕೊಂಡು ಅದಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ರಾಜ್ಯದ ಬಿ ಜೆ ಪಿ ಅಧ್ಯಕ್ಷರು ಶಿಕಾರಿಪುರದ ಶಾಸಕರು ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರು ಈಗಾಗಲೇ ಭಾಗವಹಿಸುವ ಬಗ್ಗೆ ಈಗಾಗಲೇ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ರಾಷ್ಟ್ರೀಯ ನಾಯಕರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಬರುವ ಬಗ್ಗೆ ಈಗಾಗಲೇ ಒಪ್ಪಿಗೆಯನ್ನು ಹೇಳಿದ್ದೇವೆ ರಾಜ್ಯಾಧ್ಯಕ್ಷರು ಅಂತ ಬರ್ತಾರೆ ನಮ್ಮ ಜಿಲ್ಲೆಯ ಸಂಸದರು ಬ್ರಿಜೇಶ್ ಚೌಟಾ ಉಡುಪಿಯ ಸಂಸದರು ಕೋಟ ಶ್ರೀನಿವಾಸ್ ಪೂಜಾರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಎನ್ನುವ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಎಲ್ಲ ಸುಮಾರು ನಲವತ್ತೈದು ಗ್ರಾಮಗಳಲ್ಲಿ ಈ ಸಭೆಯನ್ನು ಮಾಡಲಾಗಿದೆ ನಲವತ್ತೈದು ಗ್ರಾಮಗಳಲ್ಲಿ ಕೂಡ ಇನ್ನು ನಾಲ್ಕೈದು ಗ್ರಾಮ ಬಾಕಿ ಹೊರತು ನಾಲ್ಕು ನಲವತ್ತು ಗ್ರಾಮಗಳಲ್ಲಿ ಕೂಡ ಅತ್ಯಂತ ಯಶಸ್ವಿಯಾದ ಸಭೆಯಾಗಿದೆ ಕಾರ್ಯಕರ್ತರು ಉತ್ಸಾಹದಿಂದ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಎಲ್ಲ ಕಾರ್ಯಕರ್ತರ ಈ ಒಂದು ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಕಳೆದ ನೂರಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಯಾವಾಗ ಪ್ರಾರಂಭ ಆಗಿದೆ ಇಂದಿನ ಜನಸಂಘ ಕಾಲದಿಂದ ಯಾರೆಲ್ಲ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಎಲ್ಲರನ್ನ ಕರೆಯುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ಕರ ವತಿಯಿಂದ ಪುತ್ತೂರು ಕ್ಷೇತ್ರದ ಎಲ್ಲ ಹಿರಿಯರಿದ್ದು ತೀರ್ಮಾನ ಮಾಡಿ ಈ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕೆನ್ನೋ ಹಿನ್ನೆಲೆಯಲ್ಲಿ ಮಾಧ್ಯಮದ ಮುಖಾಂತರ ನಿಮ್ಮಲ್ಲಿ ಕೂಡ ಅತ್ಯಂತ ವಿನಮ್ರತೆಯಿಂದ ವಿನಂತಿಯನ್ನು ಮಾಡ್ತಾ ಇದ್ದೇವೆ ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶ ಕಂಡ ಅತ್ಯಂತ ಶ್ರೇಷ್ಠ ನಾಯಕ ವಿಶ್ವಕ್ಕೆ ಮಾದರಿಯಾಗಬಲ್ಲ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡಿರುವಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರ ಕಾರ್ಯಕ್ರಮದಲ್ಲಿ ನೀವು ಸಹ ಸಹಕಾರ ಕೊಡಬೇಕು ನಾನು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿ ಕೂಡ ಉತ್ಸಾಹದಿಂದ ಕೆಲಸ ಮಾಡಬೇಕು ಎಲ್ಲ ವರ್ಗದ ಜನರು ಕೂಡ ಪಾರ್ಟಿ ಯಾವುದೇ ಇರಲಿ ವಾಜಪೇಯಿ ಅವರ ಬಗ್ಗೆ ಅಭಿಮಾನ ಇರುವಂಥ ಸಾವಿರಾರು ನಾಗರಿಕ ಬಂಧುಗಳಿದ್ದಾರೆ ಸಾವಿರಾರು ಜನರು ಇದ್ದಾರೆ ಅವರೆಲ್ಲ ಈ ಕಾರ್ಯಕ್ರಮದಲ್ಲಿ ಪೂರಕವಾದ ಸಹಕಾರವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ ಹಿಂದೆ ಹಿಂದೆ ಬಂದಿರುವಂತದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕು ಮೂರು ಬಾರಿ ಬಂದಿದ್ದಾರೆ ಅದರಲ್ಲಿ ಲಾಸ್ಟ್ ಆಗಿರುವಂತಹ ಈ ಕಾರ್ಯಕ್ರಮ ನಮ್ಮ ಪುತ್ತೂರಿನ ವೆಂಕಟರಮನ ಮೈದಾನದಲ್ಲಿ ಆಗಿರುವಂಥದ್ದು ನಾವು ಈಗಾಗಲೇ ಎಷ್ಟು ಸಾವಿರ ಜನ ಸೇರಬೇಕು ಅಂತ ಇನ್ನು ಇನ್ನೊಂದು ರೌಂಡಿನ ಅಂತಿಮ ಸುತ್ತಿನ ಒಂದು ಎಲ್ಲ ಪ್ರಮುಖರನ್ನು ಸೇರಿಸಿ ಒಂದು ಸಭೆ ಮಾಡುವ ಬಗ್ಗೆ ಈಗಾಗಲೇ ಯೋಚನೆ ಮಾಡಿದೆ ಆ ಸಭೆಯಲ್ಲಿ ಎಲ್ಲರನ್ನ ಕರೆದು ಎಲ್ಲ ಪ್ರಮುಖರನ್ನು ಸೇರಿಸಿ ಆ ಸಭೆಯಲ್ಲಿ ಈ ಗ್ರಾಮ ಸ ಗ್ರಾಮಶಾಹಿಯಲ್ಲಿ ಮೀಟಿಂಗ್ ಆಗಿದೆ ಆ ಮೀಟಿಂಗ್ನ ಆಧಾರದ ಮೇಲೆ ಎಷ್ಟು ಸಂಖ್ಯೆ ಬರ್ತಾರೆ ಅಂತ ನಾನು ಗೊತ್ತಾಗ್ತದೆ ರಾಷ್ಟ್ರೀಯ ನಾವು ಬಿ ಎಲ್ ಸಂತೋಷ್ ಜಿ ಅವರ ಹತ್ರ ನಾವು ಮಾತಾಡಿದೆ ಯಾಕಂದ್ರೆ ಬಿಹಾರ ಚುನಾವಣೆ ಇರೋದ್ರಿಂದ ಅವರಿಗೆ ಏನು ಒತ್ತಡ ಇದೆ ಅಂತ ಗೊತ್ತಿದೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರೆ ಮಾಡ್ತೇವೆ ಈಗಾಗಲೇ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಹಿರಿಯರನ್ನ ಗುರುತಿಸಿ ಗೌರವಿಸುವಂತ ಕೆಲಸವನ್ನು ಈಗಾಗಲೇ ಮಾಡಿದ್ದಾರೆ ಪುತ್ತೂರಲ್ಲಿ ಮುಂದೆ ಮನೆಗೆ ಹೋಗಿ ಈ ಸಲ ಮತ್ತೆ ನಮ್ಮ ಆಲೋಚನೆ ಇದೆ ಒಂದು ನೂರು ಜನ ಹಿರಿಯರನ್ನ ಮತ್ತೆ ಕರೆದವರಿಗೆ ಗೌರವಿಸುವಂತ ಕೆಲಸ ಮಾಡಬೇಕು ಅಂತ ಯೋಚನೆ ಇದೆ ಅದರ ಬಗ್ಗೆ ಪಟ್ಟಿ ಮಾಡಿ ಹಿರಿಯರನ್ನ ಗುರುತಿಸಿ ಕರೀತಾರೆ ಎಂಟು ವಿಧಾನಸಭಾ ಕ್ಷೇತ್ರದ ಇಡೀ ಜಿಲ್ಲೆಯ ಕಾರ್ಯಕ್ರಮ ಈ ಒಟ್ಟು ಈ ಕಾರ್ಯಕ್ರಮದ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆಗುವ ಒಂದು ನಿರ್ಣಯ ಮಾಡಿದ್ರಿಂದ ಯಾವಾಗಲೂ ಮಂಗಳೂರಲ್ಲಿ ಮಾಡ್ತೇವೆ ಮಂಗಳೂರಲ್ಲಿ ಮಾಡ್ತೇವೆ ಆ ಮಂಗ ಒಂದ್ಸಲ ಬೇರೆ ಕಾರ್ಯಕ್ರಮ ಬೆಳ್ತಂಗಡಿಯಲ್ಲಿ ಮಾಡಿದೆ ಬೆಳ್ತಂಗಡಿ ಯಾವ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಆವಾಗ ಆ ವಿಧಾನಸಭಾ ಕ್ಷೇತ್ರದ ಪ್ರಮುಖರಿಗೆ ಪೂರ್ತಿಯಾಗಿ ಜವಾಬ್ದಾರಿ ಕೊಡ್ತೇವೆ ಅವರು ಮಾಡ್ತಾರೆ ಅಂತಿಮವಾಗಿ ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿದೆ ಆದರೆ ನಿರ್ಣಯ ಮಾಡಿರುವಂಥದ್ದು ಜಿಲ್ಲೆಯಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು ಸಂಸದರು ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ಇದ್ದುಕೊಂಡೇ ನಿರ್ಣಯ ಆಗಿರುವಂಥದ್ದು ಮತ್ತೆ ಇಲ್ಲಿ ಸಹ ಮತ್ತೆ ವಾಪಸ್ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಜೋಡಿಸ್ತಾರೆ ಎಲ್ಲರೂ ಬರ್ತಾರೆ ಆಯ್ತಲ್ಲ ಧನ್ಯವಾದ ಈಗಾಗಲೇ ನಿಮ್ಗೆ ಸ್ಪಷ್ಟವಾಗಿ ಹೇಳಿದ್ದೇನೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಜೊತೆಗೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಹಿತೈಷಿಯಿಂದ ಹಿಡಿದು ಎಲ್ಲರೂ ಇದರಲ್ಲಿ ಭಾಗವಹಿಸುವ ರೀತಿಯಲ್ಲಿ ಈಗಾಗ್ಲೇ ನಾವು ನಮ್ಮ ಸಂಚಾಲಕರ ನೇತೃತ್ವದಲ್ಲಿ ಒಂದು ತಂಡ ಮಾಡಿದೆ ಸಂಚಾಲಕರು ಅದಕ್ಕೆ ಬೇಕಾದ ಎಲ್ಲ ಗಮನವನ್ನು ಕೊಡ್ತಾರೆ ನೋಡಿ ಶಾಸಕರು ಶಾಸಕರು ಯಾವಾಗ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಆವಾಗ ನಾವು ಜಿಲ್ಲೆಯಿಂದ ಪಾರ್ಟಿಯಿಂದ ನಿರ್ಣಯ ತಗೊಳ್ತೇವೆ ಎಲ್ಲ ಯಾವುದೇ ಗೊಂದಲ ಇಲ್ಲ ಪಾರ್ಟಿಯ ನಮ್ಮ ಶಾಸಕರು ಸಂಪೂರ್ಣವಾಗಿ ಇದರ ಜೊತೆಗೆ ಇದ್ದಾರೆ ಮತ್ತೆ ಇದ್ದಾರೆ ನಾಡಿದ್ದು ನೀವು ನೋಡ್ತೀರಲ್ಲ ತಮಾ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಕಲ್ಪ ಯಾಕಂದ್ರೆ ವಾಜಪೇಯಿ ಅವರು ಕಲಿ ರಾಜಕಾನಿ ಮಾತ್ರ ಅಲ್ಲ ಒಂದು ಪತ್ರಕರ್ತರು ಕೂಡ ಆ ಪಕ್ಷದ ಪ್ರದಾನ ಆದೇಶವಿಲ್ಲ ಅಂತ ಇದ್ದಾರೆ ಅವರು ನಿಮ್ಮ ಎದುರು ತಿರುಗಾಡೋದಿಲ್ಲ ತಿರುಗᱟರೋದಿಲ್ಲ ಅವರು ಇದ್ದಾರೆ ಸಭೆಯಲ್ಲಿ ಅವರಿಗೆ ಬೇರೆ ಬೇರೆ ಕಾ ಈಗ ಖಾಲಿ ಪ್ರಧಾನ ಕಾರ್ಯದರ್ಶಿಗಳ ಬಗ್ಗೆ ಮಾತ್ರ ಮಾತಾಡ್ತೀರಿ ಕೆಲವರೆಲ್ಲ ಬೇರೆ ಬೇರೆ ಪದಾಧಿಕಾರಿ ಜವಾಬ್ದಾರಿ ತಗೊಂಡವರು ಅವರವರ ಬೇರೆ ಬೇರೆ ವಿಷಯದ ನಿಮಿತ್ತ ಕೆಲವು ದಿನ ಬರಲಿಕ್ಕೆ ಆಗುದಿಲ್ಲ ಕೆಲವು ಸಲ ಬರ್ತಾರೆ ಅಕಸ್ಮಾತ್ ಅಂಥದ್ದು ಏನಾದರೂ ವ್ಯತ್ಯಾಸ ಇದ್ದರೆ ನಮ್ಮ ಜಿಲ್ಲೆಯ ಸಂಚಾಲಕ ನಮ್ಮ ಸಂಚಾಲಕರಿದ್ದಾರೆ ಮಂಡಲದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಅವರು ಸರಿ ಮಾಡಿಕೊಡೋದು ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಅಂತ ಅವರು ನಿಮ್ಮ ಹತ್ರ ಹೇಳಿದ್ರೆ ನಿಮ್ಮ ಹತ್ರ ಹೇಳಿದ್ರೆ ಅಲ್ಲ ಅವ್ರು ನಮ್ಮ ಹತ್ರ ಹೇಳಿದ್ರೆ ನಾವು ಅದನ್ನು ಸರಿ ಮಾಡ್ತಾರೆ ಅದು ಪಾರ್ಟಿ ಯಾವ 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 ಸಂದರ್ಭದಲ್ಲಿ ಏನೇನು ನಿರ್ಣಯ ತಗೊಳ್ಬೇಕು ಅದು ಪಾರ್ಟಿ ಜಿಲ್ಲೆಯಲ್ಲಿ ಒಂದು ಕೋರ್ ಕಮಿಟಿ ಇದೆ ಅವ್ರು ತಗೊಳ್ತಾರೆ ಪುತ್ತೂರಿಗೆ ಅತ್ಯಂತ ಸಂಭ್ರಮದ ದಿವಸ ಈ ನಾಡು ಕಂಡ ಈ ದೇಶ ಕಂಡ ಒಂದು ಅಪ್ರತಿಮ ದೇಶಭಕ್ತ ಉತ್ತಮ ವಾಗ್ಮಿ ಉತ್ತಮ ರಾಜಕಾರಣಿ ಉತ್ತಮ ವಿದೇಶಾಂಗ ನೀತಿಜ್ಞ ಅದ್ರ ಜೊತೆಗೆ ಉತ್ತಮ ಬರಹಗಾರ ಉತ್ತಮ ಕವಿ ಅದರ ಜೊತೆಗೆ ಒಂದು ಉತ್ತಮ ಪತ್ರಕರ್ತ ಈ ಭಾರತಾಂಬೆ ಇಂತಹ ಒಂದು ಪುಣ್ಯ ಮಗನಿಗೆ ಜನ್ಮ ನಾವೆಲ್ಲರೂ ತುಂಬಾ ಖುಷಿ ಪಟ್ಟಿದ್ದೇವೆ ಈ ದೇಶ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಉತ್ತುಂಗ ಸ್ಥಾನಕ್ಕೆ ಹೋಗ್ಲಿಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾರಣ ಅವರ ಒಂದು ಗಟ್ಟಿತನದ ನಿರ್ಧಾರ ಲಾಹೋರಿಗೆ ಬಸ್ ಅನ್ನ ಕೊಂಡೋದ್ರು ಕೂಡ ಕೆಲವು ನಿರ್ಧಾರವನ್ನು ಗಟ್ಟಿತನ ತಗೊಂಡಿದ್ದಾರೆ ಅವರು ಕಾರ್ಗಿಲ್ ವಿಜಯ ದಿವಸದಲ್ಲಿ ನಾವು ಎಷ್ಟು ಸೈನಿಕರನ್ನ ಎಷ್ಟು ರೀತಿ ನಾವು ಪೂಜಿಸ್ತೇವಾ ಗೌರವಿಸ್ತೇವ ಅವರ ಶೌರ್ಯವನ್ನು ನಾವು ಎಷ್ಟು ಬಣ್ಣಿಸ್ತೇವೋ ಅಷ್ಟೇ ಮಹತ್ ಕಾರ್ಯವನ್ನ ವಾಜಪೇಯಿ ಮಾಡಿದ್ದಾರೆ ಉದಾಹರಣೆಗೆ ವಾಜಪೇಯಿ ಅವರು ಕಾರ್ಗಿಲ್ ವಿಜಯ ವಿಜಯ ಆದ ನಂತರ ವಿಜಯೋತ್ಸವ ಆ ಸಂದರ್ಭದಲ್ಲಿ ಯಾರು ಹಾಸ್ಪಿಟಲೈಸ್ ಆಗಿದ್ರು ಸೈನಿಕರು ಅವರನ್ನು ಹೋಗಿ ನೋಡಿದ್ರಂತೆ ನೋಡಿದಾಗ ಆ ಸೈನಿಕ ಅಂತ ಆ ವಾಜಪೇಯಿಜಿ ಆಗಿ ಬಡೋ ಹ ಸಾಥೆ ಮುಂದೆ ಮುಂದಕ್ಕೆ ಅವಂತಾನೆ ಯಾರ ಯಾವ ರೀತಿ ಅಂದ್ರೆ ವಾಜಪೇಯಿಜಿ ನಮ್ಮ ಪ್ರತಿಯೊಬ್ಬ ಸೈನಿಕನ ಎದೆ ಗುಂಡು ಬಿದ್ದಿದೆ ಬೆನ್ನ ಹಿಂದೆ ಬಿದ್ದಿಲ್ಲ ಯಾವ ಸೈನಿಕ ಕೂಡ ಬೆನ್ನು ಹಾಕಿ ಓಡೋ ಪರಿ ಪರಿಸ್ಥಿತಿ ಇಲ್ಲ ಅಂದ್ರೆ ಪಾಕಿಸ್ತಾನ ಹಿಮ್ಮೆಟ್ಟಿಸಿದ ನಂತರ ಆ ರೀತಿ ವಾಜಪೇಯಿ ಅವರು ಯಾವ ರೀತಿ ಉದಾತ್ತವಾದ ಚಿಂತನೆ ದೇಶ ಮೊದಲು ಆ ರೀತಿ ಕೆಲಸ ಮಾಡಿದವರು ಇನ್ನೊಂದು ಕಡೆ ಪತ್ರಕರ್ತರ ಪ್ರಶ್ನೆ ಕೇಳಿದ್ರಂತೆ ವಾಜಪೇಯಿಜಿ ನೀವು ನೀವು ಕಂಡ ಭಾರತವನ್ನ ಯಾವ ರೀತಿ ನೀವು ವರ್ಣಿಸ್ತೀರಂತ ಹಿಂದಿಯಲ್ಲಿ ಅಂತಾರಂತೆ ಈ ವಂದನಕಿ ಭೂಮಿ ಹೇ ಅಭಿನಂದನಕಿ ಭೂಮಿ ಹೇ ಈ ಅರ್ಪಣಕಿ ಭೂಮಿ ಹೇ ತರ್ಪಣಕಿ ಭೂಮಿ ಹೇ ಬಿಂದು ಬಿಂದು ಮೇ ಸಿಂಧು ಹೇ ಕಂಕರ್ ಕಂಕರ್ ಮೇ ಶಂಕರ್ ಹೇ ಏತು ಎಸ್ಕೇಲಿ ಮರಿಂಗೇತು ಎಸ್ಕೇಲಿ ಬದುಕೇ ಭಾರತಕ್ಕೋಸ್ಕರ ಸತ್ರ ಭಾರತಕ್ಕೋಸ್ಕರ ಇದು ತುಂಬಾ ಜನ ಹಿರಿಯರಿದ್ದಾರೆ ತುಂಬಾ ಜನ ಅಪ್ಪ ಅಂತ ತುಂಬಾ ಜನ ಹಿರಿಯರಿದ್ದಾರೆ ಪೂವಪ್ಪನ್ನ ಇಲ್ದಿದ್ದಾರೆ ಕೆಲಸಕ್ಕೆ ಪ್ರಸಾದ್ ಇಲ್ಲಿದ್ದಾರೆ ಚಂದ್ರಣ್ಣ ಅವರು ಪ್ರತಿಯೊಬ್ರು ಅಂದ್ರೆ ಎಲ್ಲರೂ ವಾಜಪೇಯಿ ಅವರನ್ನು ತುಂಬಾ ಹತ್ತಿರದ ನೋಡಿದವರು ಅವರ ಸೌಭಾಗ್ಯ ಇವತ್ತು ಎಲ್ಲ ಹಿರಿಯರು ಮತ್ತೆ ನಾವೆಲ್ಲರೂ ಕಿರಿಯರು ಸೇರ್ಕೊಂಡು ಇಡೀ ಸಮಾಜ ಒಟ್ಟಾಗಿ ಅವ್ರ ಮಾತು ಯಾವ ರೀತಿತ್ತು ಅಂದ್ರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ಪ್ರಥಮ ಬಾರಿಗೆ ಸಂಸದರಾದಾಗ ನಾಲ್ಕು ನಿಮಿಷ ಭಾಷಣ ಸಿಕ್ಕಿದ್ದಂತೆ ಆ ಭಾಷಣದಲ್ಲಿ ಅವರು ಆ ವಿದೇಶಾಂಗ ನೀತಿಯ ಬಗ್ಗೆ ಮಾತಾಡಿದಕ್ಕೆ ಮಾರ್ಗದರ್ಶನ ಅವರು ಕರೆದ್ರಂತೆ ಆಗಿನ ನೆಹರು ಕರೆದಂತರ ಅಂದ್ರಂತೆ ಮಾತಾಡ್ಲಿಕ್ಕೆ ನಾಳಿಗೆ ಬೇಕು ಮೌನಕ್ಕೆ ವಿವೇಕ ಬೇಕಂದ್ರೆ ಆ ರೀತಿಯ ವಿರೋಧ ಪಕ್ಷದವರು ಕೂಡ ಒಂದು ಅಪ್ಪಿ ಹಿಡಿಯುವಂತ ಒಂದು ವ್ಯಕ್ತಿತ್ವ ವಾಜಪೇಯಿ ಅವರದು ನಮ್ಮೆಲ್ಲರ ಸೌಭಾಗ್ಯ ಜಿಲ್ಲಾಧ್ಯಕ್ಷರು ಈ ಕಾರ್ಯಕ್ರಮವನ್ನು ನಮ್ಮ ಪುತ್ತೂರಿ ಕೊಟ್ಟಿದ್ದಾರೆ ನಾನು ಅನ್ನೋದು ಪತ್ರಕರ್ತರ ಮುಖಾಂತರ ನೀವು ಕೂಡ ಇದಕ್ಕೆ ಬರಬೇಕು ಯಾಕಂದ್ರೆ ಅವರು ವಾಜಪೇಯಿಯವರು ಅವರು ಉತ್ತಮ ಪತ್ರಕರ್ತ ಕೂಡ ಬರಹಗಾರ ಕೂಡ ಆ ಕಾರಣಕ್ಕೆ ನಾನು ಅನ್ನೋದು ನಿಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಕಟ್ಟಕಡೆ ವ್ಯಕ್ತಿ ಕೂಡ ಪ್ರತಿಯೊಬ್ಬರು ಇದರಲ್ಲಿ ಬರಬೇಕು ಆ ಬರೋ ಮುಖಾಂತರ ಇದು ನಿಜವಾಗಿ ವಾಜಪೇಯಿ ಅವರು ಕೂಡ ಒಂದು ಗೌರವ ನಡೆದ ಹತ್ತೊಂಬತ್ತನೇ ತಾರೀಕಿಗೆ ಮಹಾತೋಬರ ಮಾಲಿಂಗೇಶ್ವರ ದೇವರ ಗದ್ದೆಯಿಂದ ಪ್ರಾರಂಭ ಆಗ್ತದೆ ಮೆರವಣಿಗೆ ಭವಿ ಮೆರವಣಿಗೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆ ರಾಜ್ಯದ ಅಧ್ಯಕ್ಷರು ರಾಷ್ಟ್ರೀಯ ನಾಯಕರು ಬರ್ತಾರೆ ಆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಅಲ್ಲಿಂದ ನಗರ ಭಾಗವಾಗಿ ಲಕ್ಷ್ಮೀ ವೆಂಕಟರಾಮ ದೇವಸ್ಥಾನದಲ್ಲಿ ದೊಡ್ಡ ರೀತಿಯ ಒಂದು ಪೆಂಡಾಲ್ ಹಾಕಿ ಎಲ್ಲ ಹಿರಿಯರ ಮಾರ್ಗದರ್ಶನದ ಮುಖಾಂತರ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅಲ್ಲಿ ಹನ್ನೆರಡು ಗಂಟೆ ತನ್ನ ಕಾರ್ಯಕ್ರಮ ಆಗಿ ಮಧ್ಯಾಹ್ನ ಊಟ ಆದ ನಂತರ ಎಲ್ಲರೂ ತಮ್ಮ ಮನೆ ಮನೆಗೆ ತೆರಳಿಕ್ಕಿದ್ದಾರೆ ನಾನು ಅಭಿನಂದಿಸ್ತೇನೆ ಪುತ್ತೂರು ತಾಲೂಕಿನ ಪ್ರಮುಖರಿಗೆ ಅಧ್ಯಕ್ಷ ಇಬ್ರು ಅಧ್ಯಕ್ಷರಿಗೆ ಯಾಕಂದ್ರೆ ತಮ್ಮ ಎಲ್ಲ ಸ್ವಂತದ ಕೆಲಸವನ್ನು ಬದಿಗಿಟ್ಟುಕೊಂಡು ವಾಜಪೇಯಿಜಿ ಅಟಲ್ ವಿರಾಸದ ಕಾರ್ಯಕ್ರಮಕ್ಕೆ ನಮ್ಮ ಸ್ವಂತದ ಕಾರ್ಯದಂತೆ ಅವರು ಪ್ರತಿ ಭೂತ್ ಭೂತಿ ಹೋಗಿದ್ದಾರೆ ಎಲ್ಲ ಶಕ್ತಿ ಕೇಂದ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ ಹಿರಿಯರ ಮಾರ್ಗದರ್ಶನ ಹಿರಿಯರ ಒಂದು ಓಟ ಓಡಾಟ ಆ ಕಾರಣಕ್ಕೆ ಈ ಕಾರ್ಯಕ್ರಮ ಆಗ್ತದೆ ಯಶಸ್ವಿ ಕಾರ್ಯ ಕಾರ್ಯಕ್ರಮ ಆಗ್ತದೆ ಅವ್ರು ಇನ್ನೊಂದು ಮಾತನ್ನ ಅಂತಾರೆ ಯಾವ ರೀತಿ ಅಂದ್ರೆ ಅಹ್ ಕೊಯ್ ಚೋಟೆ ಮನ್ಸೆ ಕೊಯ್ ಕಡ ನೈ ಹೋಸಕ್ತ ಟೂಟೆ ಮನ್ಸೆ ಕೊಯ್ ಬಡ ನೈ ಹೋಸಕ್ತ ಅಂದ್ರೆ ಚೆನ್ನ ಮನಸ್ಸಿನಿಂದ ಯಾರು ಕೂಡ ದೊಡ್ಡದಾಗ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತೆ ಒಡೆದ ಮನಸ್ಸಿನಿಂದ ಯಾರು ಕೂಡ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇದು ನಮ್ಗೆಲ್ಲರಿಗೆ ಮಾರ್ಗದರ್ಶನ ನಾನು ಅನ್ನೋದು ವಾಜಪೇಯಿ ಜನ ತಕ್ಷಣ ನಾನು ರಾಜ ಜಿಲ್ಲಾಧ್ಯಕ್ಷ ಅಂದ್ರು ರಾಜಕೀಯವನ್ನು ಮರೆತು ಯಾರೆಲ್ಲ ವಾಜಪೇಯಿಯರ ಮೇಲೆ ಪ್ರೀತಿ ಉಂಟು ಪ್ರತಿಯೊಬ್ಬರು ಕೂಡ ಅದು ಕಾಂಗ್ರೆಸ್ ಇರಲಿ ಮತ್ತೊಬ್ಬರು ಇರಲಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮ ಬರೋ ಮುಖಾಂತರ ಇದೊಂದು ಯಶಸ್ವಿ ಕಾರ್ಯಕ್ರಮ ಆಗ್ಬೇಕು ಅನ್ನೋ ಪ್ರಾರ್ಥನೆಯನ್ನ ಮಾಧ್ಯಮ ಮುಖಾಂತರ ಮಾಡ್ತೇನೆ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಕೆಲಸ ಮಾಡ್ತಾರ ಆ ಮಹಾಲಿಂಗೇಶ್ವರ ದೇವರು ಅತ್ಯಂತ ಒಂದು ಶಕ್ತಿಯನ್ನ ಕೊಡ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ